ಕ್ರಷರ್ ಮಾಲೀಕನ ಮನೆ ಮೇಲೆ IT ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಒಂದು ಪಾಯಿಂಟ್ ಎರಡು ಸೊನ್ನೆ ಕೋಟಿ ನಗದು, ಎಂಟುನೂರು ಗ್ರಾಂ ಚಿನ್ನಾಭರಣ ವಶಕ್ಕೆ ಪಡೆಯಲಾಗಿದೆ. ಕ್ರಷರ್ ಮಾಲೀಕನ ಮನೆ ಮೇಲೆ IT ಅಧಿಕಾರಿಗಳು ರೇಡ್ ನಡೆಸಿ ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ನಗದು, ಎಂಟುನೂರು ಗ್ರಾಂ ಚಿನ್ನಾಭರಣ. Hosur ನಿವಾಸಿ ಲೋಕೇಶ್ ಮನೆ ಮೇಲೆ ಆಗಿರುವಂತಹ ರೇಡ್ ಇದು. ಲೋಕೇಶ್ ಭೈರತಿ ಬಸವರಾಜ್ ಆಪ್ತ ಸಹಾಯಕನ ಅಳಿಯ. ಭೈರತಿ ಬಸವರಾಜ್ ಸಹಾಯಕ ಮಂಜುನಾಥ್ ಅಳಿಯ ಲೋಕೇಶ್ ಮೂರು ದಿನಗಳ ಹಿಂದೆ ಹತ್ತು ಲಕ್ಷ ಹಣದೊಂದಿಗೆ ಸಿಕ್ಕಿಬಿದ್ದಿದ್ದ. ಅನುಮಾನದಿಂದ ಲೋಕೇಶ್ ಮನೆ ಮೇಲೆ I T ಅವರು ದಾಳಿ ಮಾಡಿದ್ದಾರೆ. ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಹಾರ್ಡ್ ಕ್ಯಾಶ್ ಸಿಕ್ಕಿದೆ ಅಂತ ಸದ್ಯಕ್ಕೆ ಮಾಹಿತಿ ಇದೆ. ಎಂಟುನೂರು ಗ್ರಾಂ ಚಿನ್ನಾಭರಣ ವಶಕ್ಕೆ ಪಡೆದಿದ್ದಾರೆ ಅಂತ. I T ಇಲಾಖೆ ಡಿ ಡಿ ವಿಷ್ಣು ಪ್ರಸಾದ್ ಈಗ ಅವರ ನೇತೃತ್ವದಲ್ಲಿ ನಡೆದಂತಹ ದಾಳಿ ಇದು. ನಾವಾಗ ಆ ದೃಶ್ಯವನ್ನು ನೋಡ್ಬೋದು. ಈಗ ಲಕ್ಷ ಲಕ್ಷ ಹಣ ಸೀಸ್ ಆಗಿರೋದನ್ನ ಅಲ್ಲಿ ತೋರಿಸ್ತಾ ಇದ್ದೀವಿ. ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ಹಾರ್ಡ್ ಕ್ಯಾಶ್, ಹಾಗೆಯೇ ಎಂಟುನೂರು ಗ್ರಾಂ ಚಿನ್ನಾಭರಣ. ಮೂರು ದಿನಗಳ ಹಿಂದೆ ಹತ್ತು ಲಕ್ಷ ಹಣದೊಂದಿಗೆ ಸಿಕ್ಕಿಬಿದ್ದಂತ ಆಗಿತ್ತು ಭೈರತಿ ಬಸವರಾಜ್ ಸಹಾಯಕನ ಅಳಿಯ ಲೋಕೇಶ್. ಈಗ ಪೊಲೀಸರು ಅಲ್ಲಿ ಪೊಲೀಸರ ಜೊತೆಗೆ ಹೋಗಿದ್ದಾರೆ. ಮೂರು ದಿನಗಳ ಹಿಂದೆ ಹಣದೊಂದಿಗೆ ಸಿಕ್ಕಿಬಿದ್ದು ಇಪ್ಪತ್ತೊಂಬತ್ತನೇ ತಾರೀಕು ಹಣ ಸಿಕ್ಕಿರೋದು ಹತ್ತು ಲಕ್ಷ ಅಮೌಂಟ್ ಜೊತೆಗೆ. ಅದಾದಮೇಲೆ ಈಗ ರೇಡ್ ಮಾಡಲಾಗಿದೆ ಇವತ್ತು ಎರಡು ದಿನಗಳ ನಂತರ. ಸೊ ಈಗ ಸಿಕ್ಕಿರುವಂಥ ಹಣದ ಟೋಟಲ್ ಒಂದು ಅಮೌಂಟ್ ಎಷ್ಟಿದೆ ಅಂತಂದರೆ ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ಅಂತ ಇದೆ. Hosur ನಿವಾಸಿ ಲೋಕೇಶ್ ಮನೆ ಮೇಲೆ ಆಗಿರುವಂಥ ರೇಡ್ ಭೈರತಿ ಬಸವರಾಜ್ ಸಹಾಯಕನ ಅಳಿಯ ಆಯಿತ ಅನ್ನೋದು ಕೂಡ ಮಾಹಿತಿ ಲಭ್ಯವಾಗ್ತಾ ಇದೆ. ಸೊ ಮೂರು ದಿನಗಳ ಹಿಂದೆ ಅಂದರೆ ಇಪ್ಪತ್ತೊಂಬತ್ತನೇ ತಾರೀಕು ಹತ್ತು ಲಕ್ಷ ಹಣದ ಹಣದ ಜೊತೆಗೆ ಲೋಕೇಶ್ ಸಿಕ್ಕಿಬಿದ್ದಿದ್ದು. ಸೊ ಕ್ರಷರ್ ಮಾಲೀಕನ ಮನೆ ಮೇಲೆ I T ಅಧಿಕಾರಿಗಳು ರೇಡ್ ಮಾಡಿ ಹಣ ಚಿನ್ನಾಭರಣ ಜಪ್ತಿ ಮಾಡಿದ್ದಾರೆ.